ಕೇರಳದ ವಯನಾಡ್ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಭೂಮಿ ಕುಸಿದ ಪರಿಣಾಮವಾಗಿ ಹಲವು ಜನ ಮೃತಪಟ್ಟಿರುವುದಕ್ಕೆ ನಾನು ದುಃಖವನ್ನ ವ್ಯಕ್ತಪಡಿಸ್ತಾ, ಯಾವ ಪಶ್ಚಿಮ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಈ ಬಾರಿ ಅತಿ ಹೆಚ್ಚು ಮಳೆ ಸುರಿತಾ ಇರುವಂತಹ ಪ್ರಮಾಣ ಕಾರಣದಿಂದ ಕರ್ನಾಟಕದ ಕೆಲವು ಭಾಗಗಳಲ್ಲೂ ಕೂಡ ಈ ರೀತಿಯಾದಂತಹ ದುರ್ಘಟನೆ ಆಗಿದೆ. ಅಲ್ಲಿಯೂ ಕೂಡ ಸುಮಾರು ಐದು ಜನ ಮೃತಪಟ್ಟಿರುವುದಕ್ಕೆ ಅದಕ್ಕೂ ಕೂಡ ದುಃಖವನ್ನ ನಾನು ವ್ಯಕ್ತಪಡಿಸ್ತಾ, ಅಲ್ಲಿ ಅತಿ ಹೆಚ್ಚು ಮಳೆಯಾಗಿರುವುದರಿಂದ ಕೃಷ್ಣಾ ಮತ್ತು ಘಟಪ್ರಭಾ ನದಿಗಳಿಗೆ ಸುಮಾರು ಮೂರು ಲಕ್ಷ ಕ್ಯೂಸೆಕ್ಸ್ಗಿಂತ ನೀರು ಹೆಚ್ಚು ಹರಿದು ಬರುತ್ತಾ ಇರುವಂತಹ ಪರಿಣಾಮದಿಂದ ಈ ಎರಡೂ ನದಿ ಪ್ರವಾಹದ ಹಿನ್ನೆಲೆಯಲ್ಲಿ ಸುಮಾರು ಎರಡ್ನೂರ ಮೂವತ್ತೆರಡು ಗ್ರಾಮಗಳು ಜಲಾವೃತಗೊಂಡಿವೆ. ನಲವತ್ನಾಲ್ಕು ಸೇತುವೆಗಳು ಮುಳುಗಡೆಯಾಗಿ ಸಾರಿಗೆ ಸಂಪರ್ಕ ಕಡಿತಗೊಂಡಿದೆ. ಎಂಟುನೂರಕ್ಕಿಂತ ಹೆಚ್ಚು ಕುಟುಂಬಗಳು, ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಸಂತ್ರಸ್ತರು ಪುನರ್ವಸತಿ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದಾರೆ. ಸುಮಾರು ಐದು ಜನರ ಜೀವಹಾನಿಯಾಗಿದೆ. ಹತ್ತಾರು ದನಕರುಗಳು ಸಾವನ್ನಪ್ಪಿವೆ. ನಲವತ್ತಾರು ಸಾವಿರದ ಏಳ್ನೂರ ಹೆಕ್ಟೇರ್ ಹೆಚ್ಚು ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳು ಹಾನಿಯಾಗಿವೆ. ರಸ್ತೆ ಮತ್ತು ಸೇತುವೆಗಳು ಹಾನಿಗೊಳಗಾಗಿವೆ. ಎರಡೂ ನದಿಗಳ ಮಹಾಪೂರದಲ್ಲಿ ಮೊಸಳೆ, ಭಾರೀ ಗಾತ್ರದ ಮೀನುಗಳು, ಹಾವು, ಏಡಿ ಈ ರೀತಿ ಜಲಚರ ಜೀವಿಗಳು ಹೊರಬರುತ್ತಿವೆ. ಇದರಿಂದ ಜನತೆ ಗಾಬರಿಗೊಂಡಿದ್ದಾರೆ. ಜನರು ಕುಡಿಯುವ ನೀರಿನ ಮೂಲಗಳು ಕಲುಷಿತಗೊಂಡಿದ್ದು, ಇದರಿಂದಾಗಿ ಕುಡಿಯುವ ನೀರಿಗೂ ತೊಂದರೆಯಾಗಿದೆ. ಪ್ರವಾಹ ಕಡಿಮೆಯಾದ ಮೇಲೆ ತಗ್ಗುಗಳಲ್ಲಿ ನಿಲ್ಲುವ ನೀರಿನಿಂದಾಗಿ ಜನರು ಅನಾರೋಗ್ಯಕ್ಕೆ ತುತ್ತಾಗುವ ಸಂಭವವಿದೆ. ಪ್ರಕೃತಿ ವಿಕೋಪದಿಂದ ಜನರು ಇನ್ನೂ ಹಲವಾರು ಸಮಸ್ಯೆಗಳಿಗೆ ಸಿಲುಕುವ ಆತಂಕ ಎದುರಾಗಿದೆ. ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ನದಿ ಪಾತ್ರದ ಜನರಿಗೆ ಈ ರೀತಿ ತೊಂದರೆಗಳಾಗುವುದು ಶಾಶ್ವತವಾಗಿ ಹೋಗಿದೆ. ಆದರೆ ಸದರಿ ಜನರ ಸುರಕ್ಷತೆಗಾಗಿ ಮತ್ತು ಸತತವಾಗಿ ಹಾನಿಗೊಳಗಾಗುವುದನ್ನು ತಡೆಗಟ್ಟುವುದಕ್ಕಾಗಿ ಶಾಶ್ವತ ಪರಿಹಾರ ಯೋಜನೆಗಳಿಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿದೆ. ಆದರೆ ಕೇವಲ ಗಂಜಿ ಕೇಂದ್ರಗಳನ್ನು ಮಾತ್ರ ಇವತ್ತು ಸರ್ಕಾರ, ಕರ್ನಾಟಕ ಸರ್ಕಾರ ತೆರೆದಿರುವಂತದ್ದನ್ನ ನಾನು ಗಮನಕ್ಕೆ ತರ್ತೇನೆ. ಅದೇ ರೀತಿ ಪ್ರಕೃತಿ ವಿಕೋಪಕ್ಕೆ ತುತ್ತಾದ ಕರ್ನಾಟಕದ ಜನರ ಸಹಾಯಕ್ಕೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಗತ್ಯ ಕ್ರಮ ಕೈಗೊಳ್ಳಬೇಕಂತ ತಮ್ಮ ಮೂಲಕ ನಾನು ವಿನಂತಿಯನ್ನ ಮಾಡ್ತೇನೆ. ನಮಸ್ಕಾರ.